ನಮಗೆ ಸ್ವಲ್ಪ ಒಂಬತ್ತು ಸೀಟ್ ಮಾತ್ರ ಒಂಬತ್ತು ಒಂದು ಸೀಟಿಂದ ಒಂಬತ್ತು ಸೀಟ್ ಹೋಗಿದ್ದೀವಿ ಇನ್ನು ಹದಿನಾಲ್ಕು ಹದಿನೈದು ಸೀಟ್ ನಮಗೆ ನಿರೀಕ್ಷಣೆ ಇತ್ತು ಸೊ ಎಲ್ಲಿ ಎಡವಿದ್ದೀವಿ ಏನಾಗಿದ್ದೀವಿ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಎಲ್ಲ ರಾಜ್ಯದಲ್ಲಿ ಬರೀ ಕರ್ನಾಟಕ ರಾಜ್ಯದಲ್ಲಿ ನಾವು ಅವರು ಕಳಿಸಿದ್ದಿಲ್ಲ ಐ ಸಿ ಸಿ ಅವರು ಎಲ್ಲ ರಾಜ್ಯದ ಮೂಲತಂಡ ಎಲ್ಲಿ ಏನು ಯಾವ ರೀತಿ ನಾವು ರಿಪೇರಿ ಮಾಡ್ಕೊಂಡಿದ್ದಾರೆ ಏನು ಮಾಡಬೇಕು ಅಂತೇಳಿ ಕಳಿಸ್ಕೊಂಡಿದ್ದಾರೆ ಮುಂಚಿನ ಸಡಿಸಿದ್ದು ನಾನು ಕೂಡ ಒಂದು ರಿಪೋರ್ಟ್ ಅನ್ನ ನಾನು ಕೂಡ ಒಂದು ನಾಲ್ಕು ಡಿವಿಜನ್ಗೆ ನಾನು ಕೂಡ ಕಳಿಸ್ಕೊಡ್ತಾ ಇದ್ದೀನಿ ಯಾಕೆಂದರೆ ಎಲ್ಲರೂ ಇಲ್ಲಿಗೆ ಬರೋಕ್ಕಾಗಲ್ಲ ಎಲ್ಲರೂ ಇವನ್ನ ಭೇಟಿ ಮಾಡೋಕ್ಕಾಗಲ್ಲ ಅದಾದ್ಮೇಲೆ ನಾವು ಚೀಫ್ ಮಿನಿಸ್ಟ್ರು ಇಬ್ಬರನ್ನು ಕೂಡ ಮಾತಾಡ್ಕೊಂಡಿದ್ದೀವಿ ನಾವು ಸಪ್ರೇಟ್ ಆಗಿ ಕರೆದು ನಮ್ಮ ಲೀಡರ್ಸ್ಗಳಲ್ಲ ಕಲ್ ನಾವು ಸ್ವಲ್ಪ ವಿಚಾರ ವಿನಿಮಯ ಮಾಡ್ಕೊಳ್ತೀವಿ ಮಾಡಿಕೊಂಡು ಮುಂದಕ್ಕೆ ನಾವು ಸಪ್ರೆಕ್ಟ್ ಮಾಡ್ತೀವಿ ಅಲ್ಲಿ ನಮಗೆ ಎಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಯಾವ ಥರದಿಂದ ಹೋಯಿತು ಏನು ಎಂತ ಹೇಳಿದ್ರೆ ನಾವು ಹಾಕಿದಂತ ಕ್ಯಾಂಡಿಡೇಟ್ಸು ಭಾಳ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದ್ದು ಒಗ್ಗಟ್ಟಿದ್ದು ಎಲೆಕ್ಷನ್ ಆಯಿತು ಎಲ್ಲೂ ಕಾಂಪಿಟೇಷನ್ಸ್ ಆಗಿಲ್ಲ ಬಟ್ ಸ್ಟಿಲ್ ಅಂಡರ್ ಗ್ರೌಂಡ್ ಕರೆಂಟ್ ಯಾವ ರೀತಿ ಇತ್ತು ಅಂತ ಕೂಡ ನಮ್ಗೆ ಅರ್ಥ ಆಗಲಿಲ್ಲ ಸೊ ಅವರು ಅಲಯನ್ಸ್ ಅಂಟು ವರ್ಕೌಟ್ ಆಗಿದೆ ಅದು ನಮಗೆ ಗೊತ್ತಿದೆ ಅದು ಗೊತ್ತಿತ್ತು ನಮಗೆ ಜೆ ಡಿ ಎಸ್ ಆ್ಯಂಡ್ ಬಿ ಜೆ ಪಿ ಎರಡು ಅಲಯನ್ಸ್ ಪಾರ್ಟೀಸ್ ಓಟು ಆ್ಯಂಟಿ ಕಾಂಗ್ರೆಸ್ ಓಟ್ಸ್ ಎಲ್ಲ ಒಂದಾಗಿದೆ ಅನ್ನೋದು ನಮಗೆ ಬಟ್ ಮುಂದಕ್ಕೆ ನಾವು ಜಾಗೃತ ಏನ್ ಮಾಡ್ಬೇಕು ಇನ್ನು ಮುಂದಕ್ಕೆ ಇರ್ತಾರೆ ಅನ್ನೋದು ಕೂಡ ಗೊತ್ತಿದ್ದಾರೆ ನಮಗೆ ಅವ್ರು ಆಗಿರ್ಲಿಕ್ಕೆ ತೊಂದರೆ ಇಲ್ಲ ನಮ್ಗೆ ಏನ್ ಬೇಕೋ ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೀವಿ ಇಡೀ ದಾಳಿ ಅವಶ್ಯಕತೆ ಇರಲಿಲ್ಲ ಅಲ್ಲಿ ನಮ್ಮ ಎಸ್ ಐ ಡಿ ಎಲ್ಲ ದಾಳಿಗಳನ್ನು ಮಾಡಿ ಬೇಕಾದಷ್ಟು ಹಣ ಎಲ್ಲ ರಿಕವರಿ ಮಾಡಿದ್ದಾರೆ ಇಡಿ ಅವರಿಗೆ ಸಿ ಬಿ ಐನವರಿಗೆ ಪ್ರಾವಿಷನ್ ಇದೆ ಇಷ್ಟು ಕೋಟಿ ರೂಪಾಯಿ ಮೇಲೆ ಏನಾದ್ರು ಅವ್ಯವಹಾರ ಆಗಿತ್ತು ಅಂತಂದ್ರೆ ಬಂದು ನೋಡ್ಲಿಕ್ಕೆ ಅವಕಾಶಗಳಿದೆ இடிகேன் அவசியத்தை ஏன் இடிகார கம்ப்ளேண்ட்டு கொட்டிர்ல என்ஆர் ரமேஷ் மேலே தகோழக்கெல்லாம் அவகாச இல்லை அதுக்கெல்லாம் சிஸ்டம் இல்லை என்மே இன்னொரு தூட தம்பேண்ட் தோழ அவசரே எஸ் ஐ டி கம்பெண்ட் தைதுக்கொண்டே ನಾವು ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೋ ಎಲ್ಲರಿಗೂ ಅವರು ನೋಟಿಸ್ ಕೊಟ್ಟಿದ್ದಾರೆ ಮಾಜಿ ಮಂತ್ರಿಗಳು ಅವರು ಕೂಡ ನಮ್ಮ ನಾನೇ ಮಂತ್ರಿ ಆಗಿದ್ದಾಗ ಅದು ಇನ್ಕ್ವೈರಿ ಆಗಬಾರ್ದು ಅಂತ ಹೇಳಿ ಅವರೇ ಫ್ರೀ ಆ್ಯಂಡ್ ಫೇರ್ ಆಗಲಿ ಅಂತೇಳಿ ವಾಲಂಟಿಯರ್ ಆಗಿ ರೆಸಿಗ್ನೇಷನ್ ಕೊಟ್ಟಿದ್ದಾರೆ ನಾವು ಎಲ್ಲ ಕ್ರಾಸ್ ಎಕ್ಸಾಮಿನಲ್ಲಿ ನಾವು ಮಾಡಿದ್ದೀವಿ ಅವ್ರು ಯಾವುದು ಸಿಗ್ನೇಚರು ಮಾಡಿಲ್ಲ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ಅಂತ ಮಾಡಿಕೊಂಡಿದ್ದೀವಿ ಬಟ್ ಕಾನೂನು ಪ್ರಕಾರ ಇನ್ವೆಸ್ಟಿಗೇಷನ್ ನಡೀತಾ ಇದ್ದು ಈ ಮಧ್ಯದಲ್ಲಿ ಎ ಡಿ ಅವರು ಮಾಡಿದ್ದಾರೆ ಸರ್ ಇಡೀ ಸರ್ ಇಡೀ ವಿರುದ್ಧ ನೀವು ಹೋರಾಟ ಮಾಡಿದ್ರೆ ಹಿಂದೆ ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಕೆಲಸ ಮಾಡುತ್ತೆ ಅನ್ನುವಂತ ಹೋರಾಟಗಳು ಮಾಡಿದೆ ಇದು ರಾಜಕೀಯ ಪ್ರೇರಿತ ಅನ್ಸುತ್ತೆ ಈಗ ನಾ ಹಿಡಿದಾಳೆ ಈಗ ಮುಗಿಲಿ